ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಮೈಸೂರು, ಮಾರ್ಚ್ 6. KANNADA ಚಳವಳಿ ವಾಟಾಳ್ ಪಕ್ಷದ ಅಧ್ಯಕ್ಷರಾದ ವಾಟಾಳ್ ನಾಗರಾಜ್ ರವರ ನೇತೃತ್ವದಲ್ಲಿ ಮೈಸೂರಿನ ಹಾರ್ಡಿಂಜ್ ವೃತ್ತದ ಬಳಿ ಖಾಲಿ ಕೊಡಗಳನ್ನು ಹಿಡಿದು ವಿನೂತನ ಚಳವಳಿಯನ್ನು ನಡೆಸಲಾಯಿತು. ವಾಟಾಳ್ ನಾಗರಾಜ್ ರವರ ವಿನೂತನ ಪ್ರತಿಭಟನೆಗೆ ಬೆಂಬಲವನ್ನು ಸೂಚಿಸಿ ಅನೇಕ ಕನ್ನಡಪರ ಸಂಘಟನೆಯ ನಾಯಕರು, ಮುಖಂಡರು ಪಾಲ್ಗೊಂಡು ಖಾಲಿ ಕೊಡಗಳನ್ನು ಹಿಡಿದು ನೀರಿಗಾಗಿ ಪ್ರತಿಭಟನೆ ನಡೆಸಿದರು.
ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ವಾಟಾಳ್ ನೇತೃತ್ವದಲ್ಲಿ ನಡೀತಾ ನೀರಿನ ಹೋರಾಟಕ್ಕೆ, ನೀರಿನ ಹೋರಾಟಕ್ಕೆ.
ಮೈಸೂರು ಜಿಲ್ಲೆಯ ಮೈಸೂರಿನ ನಾನಾ KANNADA ಪರ ಸಂಘಟನೆಗಳು, ಮುಖಂಡರುಗಳು, ಹೋರಾಟಗಾರರು, ಮಹಿಳೆಯರು ಆಗಮಿಸಿರುವುದು ನಿಜಕ್ಕೂ ಬಹಳ ಗೌರವ. ಅವರನ್ನು ನಾನು ಅತ್ಯಂತ ಗೌರವವಾಗಿ ಸ್ವಾಗತಿಸ್ತೇನೆ. ಕುಡಿಯುವ ನೀರು ಈ ಪರಿಸ್ಥಿತಿ ಕಾರಣ ಬಹಳ ಗಂಭೀರವಾಗಿ ನಾವು ಯೋಚನೆ ಮಾಡಬೇಕಾಗಿದೆ, ಬಹಳ ಗಂಭೀರವಾಗಿ ಯೋಚನೆ ಮಾಡಬೇಕಾಗಿದೆ. ಕಾವೇರಿ ನಿರ್ವಹಣಾ ಸಮಿತಿ, ಕಾವೇರಿ ಪ್ರಾಧಿಕಾರ ಇವರು ನಮಗೆ ವಂಚನೆ ಮಾಡಿದ್ರು, ಅನ್ಯಾಯ ಮಾಡಿದ್ರು, ತಮಿಳುನಾಡಿನವರ ಪರ ವಾದ ಮಾಡಿದ್ರು, ತಮಿಳುನಾಡವರ ಪರ ತೀರ್ಪು ಕೊಟ್ಟರು. ಸಂಪೂರ್ಣ ತಮಿಳುನಾಡಿನ ಪರ ಪ್ರತಿದಿನ ನೀರು ಬಿಡಬೇಕು ಅಂತೇಳಿ ಸುಮಾರು 3 ತಿಂಗಳಿಂದಲೂ 4 ತಿಂಗಳಿಂದಲೂ ಒಂದೇ ಸಮನೆ KARNATAKA ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಬಂದರು. KARNATAKA ಸರ್ಕಾರ ಅವ್ರ ಮಾತಿಗೆ ಹೆದರಿದ್ರು, ನೀರು ಬಿಟ್ರು. ಇವತ್ತು ಕೃಷ್ಣರಾಜ ಸಾಗರ, ಕಬಿನಿ, ಹಾರಂಗಿ, ಹೇಮಾವತಿ ತುಂಬಿ ನೀರಿರಬೇಕಾದಂಥ ಜಲಾಶಯಗಳು ಒಣಗ್ತಾ ಇದೆ. ಕೃಷ್ಣರಾಜ ಸಾಗರದಲ್ಲಿ ಈ ವರ್ಷ ಇಷ್ಟೊತ್ತಿಗೆ ಕನಿಷ್ಠ 100 ಅಡಿ ನೀರಾರು ಇರಬೇಕಾಗಿತ್ತು. ಇವತ್ತದು 80ರಿಂದ ಕೆಳಗಡೆ ಹೊರಟೋಗಿದೆ. ಕುಡಿಯೋ ನೀರಿಲ್ಲ. ಸರ್ಕಾರಕ್ಕೆ ನಾನು ಬಹಳ ಗಂಭೀರವಾಗಿ ಹೇಳ್ತೀನಿ, ಇಂಥ ಅವಕಾಶವನ್ನ ನೀವು ಕಳ್ಕೊಳ್ಬಾರ್ದು. ಪ್ರಾಧಿಕಾರ ಮತ್ತು ನಿರ್ವಹಣಾ ಸಮಿತಿಯ ಮೇಲೆ ಸುಪ್ರೀಂ ಕೋರ್ಟ್ನಲ್ಲಿ ಒಂದು ದಾವೆಯನ್ನು ಹಾಕಲೇಬೇಕು. ಅವರಿಂದ ನಮ್ಗೆ ಅನ್ಯಾಯ ಆಯಿತು, ಅವರಿಂದ ನಮ್ಮ ಬೆಳೆ ನಷ್ಟ ಆಯಿತು, ಅವರಿಂದ ಕುಡಿಯೋಕ್ ನೀರಿಲ್ಲ. ಇದು ಪ್ರಾಧಿಕಾರ ಮತ್ತು ನಿರ್ವಹಣಾ ಸಮಿತಿಯವರು ಈ ಕೆಲಸವನ್ನ ಮಾಡಿ ತಮಿಳುನಾಡಿಗೆ ಆರಾಮಾಗಿ ನೀರು ಬಿಟ್ಟರು. ತಮಿಳುನಾಡಿನವರು ಬಹಳ ಗಂಭೀರವಾಗಿದ್ದಾರೆ, ಅವ್ರಿಗೇನೂ ತೊಂದರೆ ಇಲ್ಲ, ಅವ್ರ ಬೆಳೆ ಚೆನ್ನಾಗಾಯ್ತು, ಅವರ ಡ್ಯಾಮ್ಗಳು ನೀರಿದೆ, ನಮ್ಮದು ಕೆಟ್ಟೋಗಿದೆ. ಇದು ನಾವು ರಾಜ್ಯಾದ್ಯಂತ ನೀರು ನೀರು ಚಳುವಳಿಯನ್ನ ಮಾಡ್ತೇವೆ. KANNADA ಚಳವಳಿ ಪಕ್ಷ ಸುಮಾರು 10ನೇ ತಾರೀಕು ನಂತರ ಬೆಂಗಳೂರಿನ ಎಲ್ಲ ಕಡೆ ನೀರಿಗಾಗಿ ಹೋರಾಟ. ಇದು ಬಹಳ ಗಂಭೀರವಾಗಿ ಚಿಂತನೆ ಮಾಡಬೇಕಾಗಿದೆ. ನಿಮಗೆ ಹೇಳೋದಾದ್ರೆ ಮೇಕೆದಾಟ್ ಏನಾಯಿತು? ಮೇಕೆದಾಟ್ಗಾಗಿ ನಾವು ಬಹಳ ಹೋರಾಟ ಮಾಡಿದ್ದೇವೆ. ಅದಾದ ಮೇಲೆ ಕಾಂಗ್ರೆಸ್ನವರು ಮೇಕೆದಾಟ್ ಪಾದಯಾತ್ರೆ ಮಾಡಿದ್ರು. ಸರ್ಕಾರ ಬಂದು 7 ತಿಂಗಳಾಗಿದೆ, ಮೇಕೆದಾಟ್ ಬಗ್ಗೆ ಏನು ಮಾತಾಡ್ತಾ ಇಲ್ಲ. ಇದು ಬಹಳ ಗಂಭೀರವಾದಂಥ ಪರಿಸ್ಥಿತಿ. ಮೇಕೆದಾಟ್ ನಿರ್ಮಾಣಕ್ಕೆ ಕೇಂದ್ರ ಸರ್ಕಾರ ಅನುಮತಿ ಕೊಡಬೇಕು. ಕೇಂದ್ರ ಸರ್ಕಾರ ಅಂದ್ರೆ ಬಿಜೆಪಿ ಸರ್ಕಾರ, ಈ ಕಡೆ ಕಾಂಗ್ರೆಸ್ ಸರ್ಕಾರ. ಕಾಂಗ್ರೆಸ್ ಸರ್ಕಾರಕ್ಕೆ ಸ್ಟಾಲಿನ್ ಅವರು, ಬಿಜೆಪಿ ಸರ್ಕಾರಕ್ಕೆ ಅವರ ಮುಖಂಡರುಗಳು. ಇದು ತಮಿಳುನಾಡಿನಲ್ಲಿ ನರೇಂದ್ರ ಮೋದಿಯವರು ಬಿಜೆಪಿ ಸರ್ಕಾರಕ್ಕೆ ಬೆಂಬಲ ಕೇಳಿ ಪಾರ್ಲಿಮೆಂಟ್ಗೆ ಅಲ್ಲಿ ಮತ ಕೇಳಬೇಕು ಅಂತ ಹೇಳಿ ಅವರು ತಮಿಳರ ಪರ ಆದರು. ಈ ಕಡೆ ಕಾಂಗ್ರೆಸ್ನವರು ಅವರು DMK ಪರ ಆಗ್ಬೇಕು ಅಂತೇಳಿ ಅವರು ಸಂಪೂರ್ಣವಾಗಿ ತಮಿಳುನಾಡು ಪರ ಆದರು. ಇವರಿಬ್ಬರು ತಮಿಳುನಾಡು ಪರ ಆಗಿ ಇದರಲ್ಲಿ ಬಿಜೆಪಿ ಬೇರೆ ಅಲ್ಲ, ಕಾಂಗ್ರೆಸ್ ಬೇರೆ ಅಲ್ಲ, ಎಲ್ಲರೂ ತಮಿಳುನಾಡು ಪರ ಆದರು. ಇವತ್ತು ತಬ್ಲಿ ಆದವರು ಕನ್ನಡಿಗರು, KARNATAKA. ಇದ್ರ ಜೊತೆಗೆ ನಮ್ಮ ಪಾರ್ಲಿಮೆಂಟ್ ಸದಸ್ಯರುಗಳು ಬಹಳ ಮೌನವಾಗಿದ್ದಾರೆ, ಮಾತಾಡ್ತಲೇ ಇಲ್ಲ, ಬಹಳ ಮೌನವಾಗಿದ್ದಾರೆ. ಇದು ನಿಜಕ್ಕೂ ಬಹಳ ಅತ್ಯಂತ ಗಂಭೀರವಾದಂಥ ಪರಿಸ್ಥಿತಿ. ಸರ್ಕಾರ ತೀವ್ರವಾಗಿ ಕುಡಿಯೋ ನೀರಿನ ಬಗ್ಗೆ ತೀವ್ರವಾಗಿ ಚಿಂತನೆ ಮಾಡಿ ಎಲ್ಲೆಲ್ಲಿ ತೊಂದರೆ ಇದೆ ಸರಿಪಡಿಸಲಿಲ್ಲ ಅಂತ ಹೇಳಿದ್ರೆ ನಾವು ಹೋರಾಟಗಾರರು ಇಡೀ ರಾಜ್ಯಾದ್ಯಂತ ತೀವ್ರ ಹೋರಾಟವನ್ನ ಮಾಡಬೇಕಾಗತ್ತೆ. ಹೋರಾಟ ನಡೆಸ್ತೇವೆ. ಸುಮ್ಮನೆ ನೀವು ಯಾವುದೋ ಒಂದು ಲಾರಿ ನೀರು ತಕೊಂಡು ಕಳಿಸ್ತಿರೋದಾಗೋದಿಲ್ಲ. ಬಹಳ ಅನ್ಯಾಯ ಆಗ್ತಾ ಇದೆ. ಕುಡಿಯೋ ನೀರು ಬರೀ ಒಂದೇ ಕಡೆ ಅಲ್ಲ, KARNATAKA ದ ಎಲ್ಲ ಕಡೆ ಒಂದೇ ಸಮನೆ ಕುಡಿಯೋ ನೀರಿಗಾಗಿ ತೀವ್ರವಾದಂತ ಗಂಭೀರವಾದಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಕುಡಿಯೋ ನೀರನ್ನ ಕೊಡಬೇಕಾದ್ದು ಸರ್ಕಾರದ ಆದ್ಯ ಕರ್ತವ್ಯ. ಹಳ್ಳಿ ಹಳ್ಳಿಗಳಲ್ಲೂ ನೀರಿಲ್ಲ, ಜಿಲ್ಲೆ ಜಿಲ್ಲೆಗಳಲ್ಲಿ ನೀರಿಲ್ಲ. ಮತ್ತು ನೀವು ನೀರಿಗಾಗಿ ಒಂದು ಜಿಲ್ಲೆಗೆ 50,000 ರೂಪಾಯಿ, 1 ಲಕ್ಷ ನೀವು ಕೊಟ್ಟಿದ್ದೀರಿ. ಯಾವ ಮೂಲೆಯದು, ಯಾರಿಗಾಗಿ ದುಡ್ಡು? KARNATAKA ಸರ್ಕಾರ ನೀವು ಸಂಪೂರ್ಣ ಕೊಡಲೇಬೇಕು. ಪ್ರತಿ ಜಿಲ್ಲೆಗೂ ಕನಿಷ್ಠ 5-5 ಕೋಟಿ ರೂಪಾಯಿನಾದರೂ ಬಿಡುಗಡೆ ಮಾಡಿ ಅಲ್ಲಿ ಅವರು ಕೊಳವೆ ಬಾವಿಗಳನ್ನ ತೆಗೆಯುವುದಕ್ಕೆ, ಕೊಳವೆಗಳಿಗೆ ಪ್ರತಿ ಒಂದಕ್ಕೂ ಅನುಕೂಲ ಆಗುತ್ತೆ. ಆದ್ರಿಂದ ಪ್ರತಿ ತಾಲ್ಲೂಕು ಅನುಕೂಲ ಆಗಬೇಕಾಗುತ್ತೆ. ಕನಿಷ್ಠ 5 ಕೋಟಿ ರೂಪಾಯಿ ನೀವು ಪ್ರತಿ ಜಿಲ್ಲೆಗೂ ಇಡಬೇಕು ಅಂತ ಹೇಳಿ ಒತ್ತಾಯ ಮಾಡ್ತಾ ಇದ್ದೀನಿ. ಇದು ಬಹಳ ಗಂಭೀರವಾದ ಪರಿಸ್ಥಿತಿ. ಯಾವುದೇ ಕಾರಣಕ್ಕೂ ನೀವು ಹಿಂದೆ ಬೀಳದೆ ಸಂಪೂರ್ಣವಾಗಿ ಇವತ್ತು ಇದನ್ನ ರಾಜಕೀಯ ಮಾಡೋದು ಬೇಡ. ಕುಡಿಯುವ ನೀರು ಎಲ್ಲರಿಗೂ ಬೇಕಾದ್ದು.
ಆ ದೃಷ್ಟಿಯಿಂದ ಇದ್ರ ಬಗ್ಗೆ ಗೌರವವಾಗಿ, ಪ್ರಾಮಾಣಿಕವಾಗಿ ಈ ಬಗ್ಗೆ ಸರ್ಕಾರ ತೀರ್ಮಾನ ಕೈಗೊಳ್ಳಬೇಕು. ನಾವಂತೂ ಕನ್ನಡ ಪರ ಹೋರಾಟಗಾರರು ನೀರಿಗಾಗಿ ಇಡೀ ರಾಜ್ಯಾದ್ಯಂತ ತೀವ್ರ ಹೋರಾಟವನ್ನ ಮಾಡ್ತೇವೆ ಅನ್ನೋ ಎಚ್ಚರಿಕೆಯನ್ನ ಕೊಡ್ತಾರೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.